ಎಲ್ಲರಿಗೂ ನಮಸ್ಕಾರ. ನನ್ನ ಕವಿತೆಯ ಶೀರ್ಷಿಕೆ ಹೊಸ ನೋಟು. ನೀ ಬರೋ ಸುದ್ದಿ ತಿಳಿದಾಗ ಕುತೂಹಲ ಹೆಚ್ಚಾಗಿತ್ತು. ನಿನ್ನ ಕಣ್ತುಂಬ ನೋಡಬೇಕನ್ನೋ ಆಸೆನೂ ನನಗಿತ್ತು. ನಿನ್ನ ಮೈಮಾಟದ ಬಣ್ಣ ಗುಲಾಬಿ ಮತ್ತು ಕಪ್ಪು ಹಸಿರಂತ ನನಗೆ ಗೊತ್ತಾಗಿತ್ತು. ನೀ ಬಂದ ಮೇಲೆ ಹಳೇದೆಲ್ಲ ಕೊಚ್ಕೊಂಡು ಹೋತು, ಮುಚ್ಕೊಂಡು ಹೋತು, ಸುಟ್ಕೊಂಡು ಹೋತು, ಹರಿದ ಹಂಚಿಕೆಯಾಗಿ ಹೋತು. ನಿನ್ನ ಸುತ್ತಮುತ್ತ ಅನುಮಾನದ ಹುತ್ತ ದಿನಗಳದಂಗೆ ಬೆಳೀತಾನ ಹೋತು. ನಿನ್ನ ಬಣ್ಣ ಹಂಗಂತ, ನಿನ್ನ ಗುಣ ಹಿಂಗಂತ, ನಿನ್ನ ಆಟ ಭಾಳ ದಿನ ನಡೀದಿಲ್ಲಂತ ಅಂತೆ ಕಂತೆಗಳ ಸಂತಿ ಜೋರಾತು. ಕುಡಿ ಗುಂಡಾರ, ರೇಷನ್ ಅಂಗಡಿ, ಕೋರ್ಟು ಕಚೇರಿಯಾಗ ಸಾಲಗಟ್ಟಿ ನಿಲ್ಲವರಿಗೆ ಆಗದೇ ಇರುವಂಥ ತ್ರಾಸು, ನೋವು, ಸಂಕಟ ಮತ್ತಿನ್ಯಾರಿಗೋ ಹೆಚ್ಚಿಗೆ ಆತು. ಓಡಾಡೋ ಗಾಡ್ಯಾಗ, ಬಾತ್ರೂಮಿನ ಗೋಡ್ಯಾಗ ಕಂತೆ ಕಂತೆ ಸಿಕ್ಕಿದ್ದು ಟಿವ್ಯಾಗ ಬಟಾ ಬಯಲಾತು. ಹೇಳಿಕೊಳ್ಳಲಾರದಂಥ ಸಂಕಟ, ಹಾರಾಟ, ಚೀರಾಟ, ರಂಪಾಟ, ಇವರಾಡೋ ಡೊಂಬರಾಟದಾಗ ಒಂದು ಸತ್ಯ ಗೊತ್ತಾತು, ಕೊಟ್ಟದ್ದು ತನಗ, ಬಚ್ಚಿಟ್ಟದ್ದು ಪರರಿಗೆ. ಧನ್ಯವಾದಗಳು.